ಈಗಾಗಲೇ ನಮ್ಮ ಸೌಭಾಗ್ಯ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. C M, D C M ಮತ್ತು ಸುಮಾರು ಎಲ್ಲ ನಮ್ಮ ಮಂತ್ರಿವರ್ಗದವರು ಕೂಡ ಸೇರಿ ಈಗ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ ಇಲ್ಲಾಂದರೂ ಕೂಡ ನಮಗೊಂದು ಹೆಮ್ಮೆ ಆಗುತ್ತೆ. ಇಲ್ಲೊಂದು ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮದಲ್ಲಿ ಸುಮಾರು ನಲ್ವತ್ತು ಸಾವಿರಕ್ಕೂ ಹೆಚ್ಚಿನ ಜನ ಭಾಗಿಯಾಗಿ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದೀವಿ. ಹಾಗಾಗಿ ಇವತ್ತು ಸುಮಾರು ಆರುನೂರು ಕೋಟಿಗೂ ಹೆಚ್ಚಿನ ಅನುದಾನ ನಮ್ಮ ತಾಲೂಕಿಗೆ ಬಂದಿದೆ. ಇನ್ನೂ ಖಂಡಿತ ಹೇಳ್ತಿದ್ದೀನಿ, ನಮ್ಮ ಮುಂದಿನ ದಿನಗಳಲ್ಲಿ ಈಗ ನಮ್ಮ ಸಿದ್ದರಾಮಣ್ಣವರು ಆಲ್ರೆಡಿ ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಖಂಡಿತ ಡಿ ಕೆ ಶಿವಕುಮಾರ್ ಅಣ್ಣವರು ಕೂಡ ಮುಖ್ಯಮಂತ್ರಿಗಳಾಗೋದ್ರಲ್ಲಿ ಸಂಶಯನೇ ಇಲ್ಲ, ಹಾಗೇ ಆಗ್ತಾರೆ. ಅವ್ರು ಬಂದರೆ ಇನ್ನೂ ಹೆಚ್ಚಿನ ಒಂದು ಹೋಪ್ಸ್ ಇಟ್ಕೊಂಡಿದ್ದೀವಿ, ಇನ್ನೂ ಅಭಿವೃದ್ಧಿ ಕಾರ್ಯಗಳು ಹೆಚ್ಚಿನದಾಗಿ ಆಗ್ತದೆ ಅಂತ. ಯಾಕೆ ಅಂತಂದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಹೆಚ್ಚಿನ ಜನಸಂಖ್ಯೆ ಒಕ್ಕಲಿಗರೇ ಇರೋದ್ರಿಂದ ಒಕ್ಕಲಿಗರ ಇರೋಂಥ ಕ್ಷೇತ್ರದಲ್ಲಿ ಸ್ವಲ್ಪ ಪ್ರಾಧಾನ್ಯತೆ ಖಂಡಿತ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ನಮಗಿದೆ.
ಈಗ ಸರ್, Rajeev Gowda ರ ಬೆಂಬಲ ಯಾರಿಗಿದೆ ಅಂತ ಸರ್?
ನಮಗೆ ಅವತ್ತಿಂದನೂ ನಮಗೆ ಡಿ ಕೆ ಅಣ್ಣವ್ರು ನಮ್ಗೆ ಗಾಡ್ ಫಾದರು. ಅವರು ರಾಜಕೀಯವಾಗಿ ನಾನು ಖಂಡಿತ ಹೇಳ್ತಿದ್ದೀನಿ, ನಾನು ಸಮಾಜ ಸೇವೆ ಅಂತ ಈ ಒಂದು ತಾಲೂಕಿನಲ್ಲಿ ಮಾಡ್ತಿರ್ಬೇಕಾದ್ರೆ ಅವರೇ ನನ್ನ ಗುರುತಿಸಿ ಕರೆದು ಒಳ್ಳೆ ಕೆಲಸಗಳು ಮಾಡ್ತಿದ್ಯಾ ನೀನು, ನಮ್ಮ ಪಾರ್ಟಿನಲ್ಲಿ ವರ್ಕ್ ಮಾಡು ಅಂತ ಅವರೇ ನನಗೆ ಬಿ ಫಾರಮ್ ಕೊಟ್ಟರು. ಅದಕ್ಕೆ ಸಿದ್ದರಾಮಣ್ಣವರ ಆಶೀರ್ವಾದ ಕೂಡ ಸಿಕ್ತು. ಹಾಗಾಗಿ ಖಂಡಿತ ಹೇಳ್ತೀನಿ, ಅವರ ಆಶೀರ್ವಾದ ನಮ್ಗೆ ಯಾವತ್ತೂ ಇರುತ್ತೆ. ಸಿದ್ದರಾಮಣ್ಣವರ ಆಶೀರ್ವಾದ ಕೂಡ ನಮ್ಗೆ ಸಿಗುತ್ತೆ.